Hi, hello, welcome to my YouTube channel. ಇವತ್ತಿನ ವಿಡಿಯೋ ಏನು ಅಂತಂದರೆ, ನಮ್ಮದು 5 ವರ್ಷದ ಅಡಿಕೆ ಗಿಡಗಳಿಗೆ ಮೆಣಸನ್ನು ನಾಟಿ ಮಾಡ್ತಾಯಿರೋ ವಿಡಿಯೋನ ತೋರಿಸ್ತೀನಿ ನಾನು. ಯಾವ ರೀತಿ ನಾವು ಏನೇನು ಹಾಕಿ ಯಾವ ರೀತಿ ವಿಡಿಯೋ ಅಪ್ಡೇಟ್ ಮಾಡಿದ್ದೀವಿ ಅಂತ ನಮ್ಮ ಅಡಿಕೆ ಗಿಡಗಳ್ನು ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಅದೇ ರೀತಿಯಲ್ಲಿ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬು ಕೂಡ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದಾಗಲಿ ಇನ್ನೊಂದಾಗಲಿ ನನಗೆ ಅತಿ ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ.
ನೋಡಿ ಸ್ನೇಹಿತರೆ, ನಾನಿಲ್ಲಿ ನಮ್ಮ ಅಡಿಕೆ ಗಿಡದ ಸುತ್ತ ಬುಡನ ಬಿಡಿಸ್ತಾ ಇದ್ದೀನಿ. ಬುಡ ಬಿಡಿಸ್ತಾ ಅಂದರೆ ಸುಮ್ಮನೆ ಬುಡದ ಸುತ್ತ ಕೆತ್ತುತ್ತಾ ಇದ್ದೀನಿ. ಹುಲ್ಲನ್ನು ಕೆತ್ತಿ ಮೇಲ್ಗಡೆ ಇರೋ ಹುಲ್ಲನ್ನಷ್ಟೇ ಕೆತ್ತುತ್ತಾ ಇದ್ದೀನಿ, ಬಗಿತಾ ಇಲ್ಲ. ಹುಲ್ಲನ್ನೆಲ್ಲ ಮಣ್ಣು ಕೊಡವಿ ಕೆತ್ತಿ ಸುತ್ತ ಇರೋದು ಕಳೆನೆಲ್ಲ, ಕಾಂಗ್ರೆಸ್ ಗಿಡ ಹುಲ್ಲನ್ನೆಲ್ಲ ಕೆತ್ತಿ ನೀಟ್ ಮಾಡ್ಕೊಂಡು ಕ್ಲೀನಾಗಿ, ಯಾಕೆಂದರೆ ನೀರು ನಿಲ್ಲಬಾರ್ದು. ಅದು ನೀರು ನಿಂತರೆ ಮೆಣಸು ಬಳ್ಳಿ ಬೇರು ಕೊಳೆತೋಗುತ್ತೆ ಅನ್ನೋ ಉದ್ದೇಶಕ್ಕೆ ಈ ರೀತಿ ಕೆತ್ತಿ ಕ್ಲೀನ್ ಮಾಡ್ತಾ ಇರೋದು. ಅದಕ್ಕೆ ಮೆಣಸು ಬಳ್ಳಿ ನಮಗೆ ಕೆಲವರು ಹೇಳಿರೋ ಪ್ರಕಾರ ನೋಡಿ, ನಾವಿಲ್ಲಿ AMC ಹಾಕ್ತಾಯಿದ್ದೀವಿ. AMC ಹಾಕೋದ್ರಿಂದ ಬೇರಿಂದ ಬರೋ ರೋಗಗಳನ್ನ ತಡೆಯುತ್ತೆ ಅನ್ನೋ ಒಂದು ಕಾರಣಕ್ಕೆ AMC ಪೌಡ್ರನ್ನ ಹಾಕಿ, ಮತ್ತು ನಾವು ಇದು ಕೋಕೋ ಪಿಟ್ಟು ಮತ್ತು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಎಲ್ಲ ಮಿಕ್ಸ್ ಇರುವಂಥ ಕೆಲವೊಂದು ಆರ್ಗ್ಯಾನಿಕ್ ಗೊಬ್ಬರನ ಹಾಕಿ ಮೆಣಸು ಬಳ್ಳಿನ ಓಪನ್ ಮಾಡಿ, ನಾವು ಪಾಕೆಟ್ನ ಓಪನ್ ಮಾಡಿ ಈ ರೀತಿ ನಾವು ಇಟ್ಟು ಸುತ್ತ ಪಕ್ಕದಲ್ಲಿರೋ ಬೇರೆ ಮಣ್ಣನ್ನು ತೆಗೆದು ಬುಡದ ಸುತ್ತ ಮುಚ್ತಾ ಇರೋದು. ಏಕೆಂದರೆ ಮೆಣಸು ಬಳ್ಳಿಗೆ ಬೇರಿಗೆ ನೀರು ನಿಲ್ಲಬಾರ್ದಂತೆ. ನಾವು ಒಂದ್ಸಲಿ ಹಾಕಿ ನಾವು ಮೆಣಸು ಬಳ್ಳಿನ ಬರಲಿಲ್ಲ, ಹಾಗಾಗಿ ನಮಗೆ ಗೊತ್ತಿಲ್ಲದಲೇ ಈ ರೀತಿ ಹಾಕಬೇಕು ಅಂತ ಕೆಲವರು ಇನ್ಫಾರ್ಮೇಷನ್ ನಮ್ಮ ಸ್ನೇಹಿತರೊಬ್ಬರು ಕೊಟ್ಟಿರೋ ಕಾರಣ ನಾವು ಈ ರೀತಿ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ ಈ ರೀತಿ ನಾವು
ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.